ಆರ್ ಟಿ ಒ ಅಧಿಕಾರಿಗಳು ವಾಹನ ಚೆಕ್ ಮಾಡುವ ಸಂದರ್ಭದಲ್ಲಿ H S R P number plate ಜೊತೆಗೆ ಈ ಐದು ದಾಖಲೆಗಳು ಕಡ್ಡಾಯವಾಗಿ ಇರಬೇಕು. ಇಲ್ಲಿದೆ ಹೊಸ ರೂಲ್ಸ್. ಈ ವಿಡಿಯೋದಲ್ಲಿ ಇದರ ಕಂಪ್ಲೀಟ್ ಮಾಹಿತಿ ತಿಳಿಸಿಕೊಡುತ್ತೇವೆ. ವಿಡಿಯೋವನ್ನು ಕೊನೆವರೆಗೂ ನೋಡಿ. ನೀವು ಚಾನಲ್ಗೆ ಹೊಸಬರಾಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ. ಇತ್ತೀಚಿನ ದಿನದಲ್ಲಿ ಸಾರಿಗೆ ಇಲಾಖೆಯಲ್ಲಿ ನಿಯಮಗಳನ್ನು ಬಿಗಿಗೊಳಿಸಲಾಗಿದ್ದು, ರಸ್ತೆಯಲ್ಲಿ ಚಲಾಯಿಸುವಂಥ ವಾಹನಗಳಲ್ಲಿ ಪ್ರತಿಯೊಂದು ಡಾಕ್ಯುಮೆಂಟ್ಗಳು ನಿಮ್ಮ ನಿಮ್ಮ ಜೊತೆಗೆ ಇಲ್ಲವಾಗದೆ ಹೋದಲ್ಲಿ ನೀವು ದೊಡ್ಡ ಮಟ್ಟದ ಫೈನ್ ಕಟ್ಟಬೇಕಾದಂತಹ ಅಗತ್ಯ ಕೂಡ ಕಂಡುಬರುತ್ತದೆ. ಹೀಗಾಗಿ ನೀವು ವಾಹನವನ್ನು ತೆಗೆದುಕೊಂಡು ಎಲ್ಲೇ ಹೋದರೂ ಕೂಡ ಪ್ರಮುಖವಾಗಿ ಈ ಐದು ಡಾಕ್ಯುಮೆಂಟ್ಸ್ಗಳನ್ನು ನಿಮ್ಮ ಜೊತೆಗೆ ತೆಗೆದುಕೊಂಡು ಹೋಗಿ. ಮೊದಲನೆಯದಾಗಿ ಡ್ರೈವಿಂಗ್ ಲೈಸೆನ್ಸ್. ಮೋಟಾರ್ ವೆಹಿಕಲ್ ನಿಯಮ ನೈನ್ಟೀನ್ ಏಯ್ಟಿ ಏಟರ ಪ್ರಕಾರ ಹಾಗೂ ಕೇಂದ್ರೀಯ ಮೋಟಾರ್ ನಿಯಮದ ನೈನ್ಟೀನ್ ಏಯ್ಟಿ ನೈನರ ಪ್ರಕಾರ ಡ್ರೈವಿಂಗ್ ಲೈಸೆನ್ಸನ್ನು ನೀವು ಹೊಂದಿರಬೇಕಾಗಿರುವುದು ಅತ್ಯಂತ ಪ್ರಮುಖವಾಗಿರುತ್ತದೆ. ಡ್ರೈವಿಂಗ್ ಲೈಸೆನ್ಸ್ ಇಲ್ಲದೆ ಯಾವುದೇ ರೀತಿಯ ವಾಹನಗಳನ್ನು ಚಲಾಯಿಸುವ ಹಾಗಿರುವುದಿಲ್ಲ. ನಿಮ್ಮ ವಾಹನ ಚಲಾವಣೆಗೆ ಡ್ರೈವಿಂಗ್ ಲೈಸೆನ್ಸ್ ಎನ್ನುವುದು ಸರ್ಕಾರದಿಂದ ಸಿಕ್ಕಿರುವಂಥ ಒಪ್ಪಿಗೆ ಪತ್ರ ಎಂದು ಹೇಳಬಹುದು. ನಾಗರಿಕ ಕ್ಷೇತ್ರದಲ್ಲಿ ನೀವು ವಾಹನವನ್ನು ಚಲಾಯಿಸಬಹುದೇ ಎನ್ನುವುದಕ್ಕೆ ಸರ್ಕಾರದಿಂದ ಸಿಕ್ಕಿರುವಂಥ ಪರವಾನಗಿ ಪತ್ರವನ್ನು ಡ್ರೈವಿಂಗ್ ಲೈಸೆನ್ಸ್ ಎಂಬುದಾಗಿ ಕರೆಯಲಾಗುತ್ತದೆ. ಇನ್ನು ಎರಡನೇದಾಗಿ ರಿಜಿಸ್ಟ್ರೇಷನ್ ಸರ್ಟಿಫಿಕೇಟ್. ನೀವು ಓಡಿಸುತ್ತಿರುವಂಥ ವಾಹನ ನಿಮ್ಮ ಹೆಸರಿನಲ್ಲಿಯೇ ಖರೀದಿ ಮಾಡಿದ್ದು ಅನ್ನೋದನ್ನು ಅಧಿಕೃತವಾಗಿ ತಿಳಿಸುವಂಥ ಸರ್ಟಿಫಿಕೇಟ್ ಆರ್ ಸಿ ಅಂದರೆ ರಿಜಿಸ್ಟ್ರೇಷನ್ ಸರ್ಟಿಫಿಕೇಟ್ ಆಗಿದೆ. ಇದು ಸಾಕಷ್ಟು ಸಂದರ್ಭದಲ್ಲಿ ವಾಹನದ ವಿಚಾರವಾಗಿ ಬೇಕಾಗುವಂತಹ ಪ್ರಮುಖ ದಾಖಲೆ ಪತ್ರವಾಗಿದೆ. ಕಾರನ್ನು ಯಾವ ವರ್ಷ ಖರೀದಿಸಿದ್ದು, ಮ್ಯಾನುಫ್ಯಾಕ್ಚರ್ ಮಾಡಿದ್ದು ಹಾಗೂ ಇನ್ನಿತರ ಸಂಪೂರ್ಣ ಮಾಹಿತಿಯನ್ನು ಇದು ಹೊಂದಿರುತ್ತದೆ. ಇನ್ನು ಮೂರನೆಯದಾಗಿ ನೋಡುವುದಾದರೆ ಥರ್ಡ್ ಪಾರ್ಟಿ ಇನ್ಶೂರೆನ್ಸ್. ಭಾರತದ motor vehicle act nineteen eighty ಏಟರ ಪ್ರಕಾರ ಭಾರತದ ರಸ್ತೆಯಲ್ಲಿ ನೀವು ಹೋಗುವ ಸಂದರ್ಭದಲ್ಲಿ ನಿಮ್ಮ ವಾಹನದಲ್ಲಿ ನಿಮ್ಮ ವಾಹನದ ಹೆಸರಿನಲ್ಲಿ ಥರ್ಡ್ ಪಾರ್ಟಿ ಇನ್ಶೂರೆನ್ಸ್ ಇರಬೇಕಾಗಿರುವುದು ಅಗತ್ಯ. ಒಂದು ವೇಳೆ ನಿಮ್ಮ ವಾಹನ ಹಾಳಾಗುವುದು ಅಥವಾ ಏನಾದರೂ ಅವುಗಳ ಸಂದರ್ಭದಲ್ಲಿ ಇದು ನಿಮಗೆ ಆರ್ಥಿಕ ಸಹಾಯವನ್ನು ನೀಡುವ ಕೆಲಸ ಮಾಡುತ್ತದೆ. ನಾಲ್ಕನೆಯದಾಗಿ ನೋಡುವುದಾದರೆ ಪಿ ಯು ಸಿ ಸರ್ಟಿಫಿಕೇಟ್. ಇದು ಶಾಲೆಯ ಸರ್ಟಿಫಿಕೇಟ್ ಅಲ್ಲ, ಇದು ಬೇರೆ ಇರುತ್ತದೆ. ಪೊಲ್ಯೂಷನ್ ಸರ್ಟಿಫಿಕೇಟನ್ನು ನೀವು ಹೊಂದಿರಬೇಕಾಗಿರುವುದು ಅತ್ಯಂತ ಅಗತ್ಯವಾಗಿರುತ್ತದೆ. ಇದರಿಂದ ನಿಮ್ಮ ವಾಹನ ಯಾವುದೇ ರೀತಿಯ ವಾಯು ಮಾಲಿನ್ಯ ಮಾಡುವಂಥ ಹೊಗೆಯನ್ನು ಹೊರಸೂಸುತ್ತಿಲ್ಲ ಅನ್ನೋದನ್ನು ಇದು ಸಾಬೀತುಪಡಿಸುತ್ತದೆ. ಸಮಯಕ್ಕೆ ತಕ್ಕಂತೆ ಇದನ್ನು ನವೀಕರಣ ಮಾಡುತ್ತಲೇ ಇರಬೇಕಾಗುತ್ತೆ. ಇಲ್ಲವಾದಲ್ಲಿ ಒಂದು ವೇಳೆ ಟ್ರಾಫಿಕ್ ಪೊಲೀಸರು ನಿಮ್ಮನ್ನು ಹಿಡಿದಲ್ಲಿ ಇದು ಇಲ್ಲ ಎಂಬುದನ್ನು ಸಾಬೀತುಪಡಿಸಿದರೆ ಇದರ ಮೇಲೆ ನೀವು ಸಾವಿರಾರು ರೂಪಾಯಿ ಹಣವನ್ನು ಕಟ್ಟಬೇಕಾಗುತ್ತದೆ. ಈ ವಿಚಾರದಲ್ಲಿ ಹತ್ತು ಸಾವಿರ ರೂಪಾಯಿಗಳವರೆಗೂ ಕೂಡ ಫೈನ್ ಬೀಳುವ ಸಾಧ್ಯತೆ ಇರುತ್ತದೆ. ಐದನೇದಾಗಿ ನೋಡುವುದಾದರೆ ಗುರುತಿನ ಪತ್ರ. ನೀವು ವಾಹನ ಚಲಾಯಿಸುವ ಸಂದರ್ಭದಲ್ಲಿ ಗುರುತು ಪತ್ರಗಳಾಗಿರುವಂಥ ಆಧಾರ್ ಕಾರ್ಡ್ ಅಥವಾ ಪ್ಯಾನ್ ಕಾರ್ಡ್ ಇರುವುದು ಅತ್ಯಂತ ಪ್ರಮುಖವಾಗುತ್ತದೆ.
ಒಂದು ವೇಳೆ ಈ ರೀತಿಯ ಕಾರ್ಡ್ಗಳನ್ನು ನೀವು ನಿಮ್ಮ ಜೊತೆಗೆ ತೆಗೆದುಕೊಂಡು ಹೋಗಲು ಸಾಧ್ಯವಾಗಿಲ್ಲ ಅಂದರೆ ಕನಿಷ್ಠ ಪಕ್ಷ ಡಿಜಿಲಾಕರ್ ಮೂಲಕ ಕೂಡ ನೀವು ಅದನ್ನು ಹೊಂದಬಹುದು. ಈ ಮೂಲಕ ಕೆಲವೊಂದು ಸಂದರ್ಭಗಳಲ್ಲಿ ಅಗತ್ಯ ಡಾಕ್ಯುಮೆಂಟ್ಗಳು ಬೇಕಾದಾಗ ತೋರಿಸಬಹುದಾಗಿದೆ. ಈ ಮಾಹಿತಿಯ ಬಗ್ಗೆ ನಿಮಗೆ ಏನೆನಿಸುತ್ತದೆ ಕಮೆಂಟ್ ಮಾಡಿ ಮತ್ತು ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ.